mysuru ಅರಮನೆಗಳ ಬಗ್ಗೆ ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ. ಇವತ್ತು ಮೈಸೂರು ದಸರಾದಲ್ಲಿ ಕಂಗೊಳಿಸುವ ಮನಮೋಹಕ ಚಿನ್ನದ ಅಂಬಾರಿಯ ಬಗ್ಗೆ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ ಮತ್ತು ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆನೆ ಆಸನ ಅಂತಲೂ ಇದನ್ನು ಕರೀತಾರೆ. ಇದು ವಿಜಯದಶಮಿಯ ಹತ್ತನೇ ದಿನ ಚಾಮುಂಡೇಶ್ವರಿ ವಿಗ್ರಹವನ್ನು ಸಾಗಿಸಲು ಬಳಸಲಾಗುವ ಚಿನ್ನದಿಂದ ಮಾಡಿದ ಅಂಬಾರಿಯಾಗಿದೆ. ಹೌದು, ಗೋಲ್ಡನ್ ಹೌದಾವನ್ನ ಆನೆಯ ಮೇಲೆ ಜೋಡಿಸಲಾಗುತ್ತದೆ ಮತ್ತು ಅದರಲ್ಲಿ ನಾಡದೇವತೆ ಚಾಮುಂಡೇಶ್ವರಿ ವಿಗ್ರಹವನ್ನು ಇರಿಸಿ ಸುಮಾರು ಐದು ಪಾಯಿಂಟ್ ಐದು ಕಿಲೋಮೀಟರ್ಗಳ ಮೆರವಣಿಗೆ ಮಾಡಲಾಗ್ತದೆ. ಈ ಮೆರವಣಿಗೆಯು ಮೈಸೂರು ಅರಮನೆಯಿಂದ ಪ್ರಾರಂಭವಾಗಿ ಬನ್ನಿ ಮಂಟಪದಲ್ಲಿ ಕೊನೆಗೊಳ್ಳುತ್ತದೆ. ವಿಜಯದಶಮಿ ದಿನದಂದು ಜಂಬೂ ಸವಾರಿಯಲ್ಲಿ ಬಳಸಲಾಗುವ ಏಳ್ನೂರ ಐವತ್ತು ಕೆಜಿ ತೂಕದ ಅಂಬಾರಿಯನ್ನ ಶುದ್ಧ ಚಿನ್ನದಿಂದ ಮಾಡಲಾಗಿದ್ದು, ಇದರ ಮುಖ್ಯ ರಚನೆ ಮರದಿಂದ ಆಗಿದೆ ಮತ್ತು ಇದನ್ನ ಸ್ವರ್ಣಕಲಾ ನಿಪುಣ ಸಿಂಗನ್ನಾಚಾರ್ಯರು ಎಂಬತ್ತೈದು ಕಿಲೋಗಳಷ್ಟು ತೂಕದ ಫಿಲಿಗ್ರೇಡ್ ಚಿನ್ನದ ಹಾಳೆಗಳಿಂದ ಮುಚ್ಚಿದ್ರು. ಇದು ನಾಲ್ಕು ಕಡೆಗಳಲ್ಲಿ ಕೆತ್ತಿದ ಕಂಬಗಳನ್ನ ಹೊಂದಿದೆ ಮತ್ತು ಕಿರೀಟವನ್ನ ಹೋಲುವ ಮೇಲಾವರಣದಿಂದ ಮುಚ್ಚಲ್ಪಟ್ಟಿದೆ. ಅದರ ಮೇಲೆ ಐದು ಪವಿತ್ರ ಕಲಶಗಳಿದ್ದು ಆಸನವು ಬೆಳ್ಳಿಯಿಂದ ಮಾಡಲ್ಪಟ್ಟಿದೆ. ಇದನ್ನ dasara ಸಮಯದಲ್ಲಿ ಮಾತ್ರ ತೋರಿಸಲಾಗುತ್ತದೆ. ಈ ಅಂಬಾರಿಗಳನ್ನ ಹೊರುವ ಆನೆಗಳಿಗೆ ಮೊದಲು ತರಬೇತಿ ನೀಡಲಾಗ್ತದೆ. ಇವುಗಳಲ್ಲಿ ಬಲರಾಮ ಹದಿಮೂರು ಬಾರಿ ಮೆರವಣಿಗೆಯಲ್ಲಿ ಭಾಗವಹಿಸಿದ ಹಿರಿಮೆ ಅವನಿಗೆ ಸಲ್ಲುತ್ತದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಬಲರಾಮನಿಂದ ಅಧಿಕಾರ ವಹಿಸಿಕೊಂಡ ಅರ್ಜುನನು ಎರಡು ಸಾವಿರದ ಹನ್ನೆರಡರಿಂದ ಹತ್ತೊಂಬತ್ತರವರೆಗೆ ಅಂಬಾರಿಯನ್ನ ಹೊತ್ತಿದ್ದಾನೆ. ಇದೀಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತರಿಂದ ಈ ಜವಾಬ್ದಾರಿ ಅಭಿಮನ್ಯು ಮೇಲಿದೆ. ಅದೇನೇ ಆದರೂ ನಾಡ ಹಬ್ಬ ಮೈಸೂರಿನಲ್ಲಿ ನಡೆಯುವ ಜಂಬೂ ಸವಾರಿ ನೋಡಲು ದೇಶ ವಿದೇಶಗಳಿಂದ ಬರ್ತಾರೆ. ಇದೊಂದು ಮನಮೋಹಕ ದೃಶ್ಯವಾಗಿದ್ದು ನೋಡಲು ಎರಡು ಕಣ್ಣು ಸಾಲೋದಿಲ್ಲ. ಇದಾಗಿತ್ತು ಚಿನ್ನದ ಅಂಬಾರಿಯ ಅದ್ಭುತ ಪರಿಚಯ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.